ಯೌವನ ಪಡೆದ ಚ್ಯವನ. ಭೃಗು ಮಹರ್ಷಿಯ ಆಶ್ರಮವಿದ್ದುದು ಸರೋವರವೊಂದರ ಸಮೀಪದಲ್ಲಿ. ಆ ಸರೋವರದ ತಡಿಯಲ್ಲಿ ಭೃಗುಪುತ್ರರಾದ ಚ್ಯವನರು ಕೂತು ನಿತ್ಯವೂ ಧ್ಯಾನ ನಿರತರಾಗಿರುತ್ತಿದ್ದರು. ವಯಸ್ಸಾಗುತ್ತಿದ್ದಂತೆ ಧ್ಯಾನ ತಪಸ್ಸುಗಳಲ್ಲಿ ಹೆಚ್ಚು ಕಾಲವನ್ನು ವ್ಯಯಿಸತೊಡಗಿದರು. ಹಾಗೆ ಅಲ್ಲಿ ಒಂದು ಸಲ ಕೂತ ಚ್ಯವನರು ದಿನಗಟ್ಟಲೆ ಮಾಸಗಟ್ಟಲೆಯಾದರೂ ಏಳಲಿಲ್ಲ. ಆ ಜಾಗದಲ್ಲಿ ಒಂದು ಹುತ್ತವೇ ಬೆಳೆದುಕೊಂಡು ಬಿಟ್ಟಿತು. ಆ ಸ್ಥಳಕ್ಕೆ ಒಮ್ಮೆ ಶರ್ಯಾತಿ ಮಹಾರಾಜನು ವನವಿಹಾರಕ್ಕೆ ಬಂದ. ಅವನ ಜೊತೆಗೆ ಅವನ ಮಗಳು ಸುಕನ್ಯೆಯೂ ಬಂದಿದ್ದಳು. ಅವಳು ತನ್ನ ಸಖಿಯರೊಂದಿಗೆ ಕೂಡಿಕೊಂಡು ಕಾಡಿನ ಗಿಡಗೆಂಟೆಗಳನ್ನು ಕಿತ್ತು ಹಾಕುತ್ತಾ ಯೌವನದ ಮದದಿಂದ ನಡೆದಾಡುತ್ತಿದ್ದಳು. ಅವಳು ಹುತ್ತದ ಬಳಿ ಸುಳಿದಾಗ ಹುತ್ತದ ಒಳಗಿನಿಂದ ಅವಳನ್ನು ಚ್ಯವನರು ಕಂಡರು. ಅವಳಿಗೆ ಹುತ್ತದ ಸಂದಿನಿಂದ ಏನೋ ಹೊಳೆಯುತ್ತಿರುವಂತೆ ಕಂಡಿತು. ಕಡ್ಡಿಯೊಂದನ್ನು ಕೈಗೆತ್ತಿಕೊಂಡು ಮಿನುಗುತ್ತಿರುವ ವಸ್ತುವಿಗೆ ಚುಚ್ಚಿಬಿಟ್ಟಳು. ತಮ್ಮ ಕಣ್ಣುಗಳಿಗೆ ಕಡ್ಡಿಯಿಂದ ಚುಚ್ಚಿದ ಅವಳ ಮೇಲೆ ಚ್ಯವನರಿಗೆ ಕೋಪ ಉಕ್ಕಿತು. ಅವಳೊಂದಿಗೆ ಬಂದಿದ್ದ ಪರಿವಾರದವರೆಲ್ಲ ಮಲ ಮೂತ್ರ ಕಟ್ಟಿಕೊಂಡು ಒದ್ದಾಡುವಂತಾಯಿತು. ರಾಜನಿಂದ ಮೊದಲುಗೊಂಡು ಸಕಲ ಸೈನಿಕರೂ ಕಷ್ಟದಿಂದ ನರಳುತ್ತಿರುವಾಗ ರಾಜ ಇದಕ್ಕೆ ಕಾರಣವೇನಿರಬಹುದೆಂದು ಎಲ್ಲರನ್ನೂ ಕರೆದು ಏನಾದರೂ ದೋಷವಾಗಿದೆಯೇ ಎಂದು ವಿಚಾರಿಸತೊಡಗಿದ. ಆಗ ಮಗಳು ಸುಕನ್ಯೆ ತಾನು ಹುತ್ತದಲ್ಲಿ ಹೊಳೆಯುತ್ತಿದ್ದ ವಸ್ತುವಿಗೆ ಕುತೂಹಲ ತಾಳದೆ ಕಡ್ಡಿಯಲ್ಲಿ ತಿವಿದ ವಿಷಯವನ್ನು ಹೇಳಿದಳು. ಆಗ ರಾಜನು ಹುತ್ತದ ಬಳಿ ಬಂದು ಚ್ಯವನರನ್ನು ಹೊರಕ್ಕೆ ಬರಮಾಡಿಕೊಂಡು ಕ್ಷಮೆ ಯಾಚಿಸಿದನು. ಆಗ ಚ್ಯವನರು, ನಿನ್ನ ಮಗಳು ಯೌವನದ ಮದದಿಂದ ಇಂತಹ ಅಪಚಾರವನ್ನು ಎಸಗಿದ್ದಾಳೆ. ಆದ್ದರಿಂದ ವಯಸ್ಸಾದ ನನ್ನೊಂದಿಗೆ ನಿನ್ನ ಮಗಳ ವಿವಾಹ ಮಾಡು. ಆಗ ನಿನ್ನನ್ನೂ ನಿನ್ನ ಪರಿವಾರವನ್ನೂ ಕ್ಷಮಿಸುತ್ತೇನೆ ಎಂದರು. ಮಹಾರಾಜ ಕ್ಷಣ ವಿಚಲಿತನಾದರೂ ಅನ್ಯ ಮಾರ್ಗವಿಲ್ಲದೆ ಒಪ್ಪಿಕೊಂಡ. ಮಗಳೂ ತನ್ನ ತಪ್ಪಿಗೆ ಆದ ಪ್ರಾಯಶ್ಚಿತ್ತ ಅಂತ ತಲೆದೂಗಿದಳು.
ಪ್ರಾಯದ ಮಗಳು ಸುಕನ್ಯೆಯನ್ನು ಮುಪ್ಪಿನ ಚ್ಯವನರಿಗೆ ವಿವಾಹ ಮಾಡಿಕೊಟ್ಟು ಮಹಾರಾಜ ತನ್ನ ಪರಿವಾರದೊಂದಿಗೆ ರಾಜ್ಯಕ್ಕೆ ಹಿಂದಿರುಗಿ ಹೊರಟು ಹೋದ. ಇತ್ತ ಸುಕನ್ಯೆಯು ತನ್ನ ಪಾಲಿಗೆ ಒದಗಿದ ಬದುಕನ್ನು ಪ್ರೀತಿಯಿಂದಲೇ ಸ್ವೀಕರಿಸಿದಳು. ಶ್ರದ್ಧಾಭಕ್ತಿಗಳಿಂದ ಪತಿ ಸೇವೆ ಮಾಡುತ್ತಾ ಸಂತೋಷದಿಂದಲೇ ಕಾಲವನ್ನು ಕಳೆಯತೊಡಗಿದಳು. ಹೀಗಿರುತ್ತ ಒಂದು ದಿನ ಆ ಮಾರ್ಗವಾಗಿ ಆಕಾಶದಲ್ಲಿ ಅಶ್ವಿನಿ ದೇವತೆಗಳು ಸಂಚರಿಸುತ್ತಾ ಸರೋವರದಲ್ಲಿ ಮೀಯುತ್ತಿದ್ದ ಸುಕನ್ಯೆಯನ್ನು ಕಂಡು ಮೋಹಿತರಾದರು. ಅವಳ ಬಳಿಗೆ ಬಂದು ಅವಳ ಪೂರ್ವಾಪರವನ್ನು ವಿಚಾರಿಸಿದರು. ಅವಳು ತನ್ನ ತಂದೆ ಶರ್ಯಾತಿ ಮಹಾರಾಜನೆಂದು ತನ್ನ ಪತಿ ಚ್ಯವನರೆಂದು ಹೇಳಿದಳು. ಆ ಮಾತಿಗೆ ಅಶ್ವಿನಿ ದೇವತೆಗಳು ಬಿದ್ದು ಬಿದ್ದು ನಕ್ಕರು. ಪ್ರಾಯ ಉಕ್ಕುತ್ತಿರುವ ಸುಂದರಿಯಾದ ನೀನು ಮುಪ್ಪಿನ ಮನುಷ್ಯ ಚ್ಯವನರೊಂದಿಗೆ ಹೇಗೆ ಸುಖವಾಗಿರಲು ಸಾಧ್ಯ ಎಂದು ಹಾಸ್ಯ ಮಾಡಿ ತಮ್ಮಿಬ್ಬರಲ್ಲಿ ಯಾರನ್ನಾದರೂ ವರಿಸು ಎಂದು ಕೇಳಿಕೊಂಡರು. ಸುಕನ್ಯೆ ಆ ಮಾತಿಗೆ ಬಂದ ದಾರಿ ಹಿಡಿದು ಹೋಗಿರೆಂದು ಸೆರಗು ಕಟ್ಟಿಕೊಂಡು ಹೊರಳಿ ಆಶ್ರಮದ ಕಡೆಗೆ ನಡೆಯತೊಡಗಿದಳು. ಅವರು ಬಿಡಲಿಲ್ಲ. ಹಿಂದೆ ಹಿಂದೇ ನಡೆಯುತ್ತಾ ಬಂದು ಹೇಳಿದರು, ಈಗೊಂದು ಮಾತು, ನಿನ್ನ ಪತಿಗೆ ನಾವು ಮರಳಿ ಯೌವನ ಕೊಡುತ್ತೀವಿ. ಆಗ ನಮ್ಮ ಮೂವರಲ್ಲಿ ಯಾರು ನಿನಗೆ ಇಷ್ಟವಾಗುವರೋ ಅವರನ್ನು ಒಪ್ಪಿಕೊಂಡು ಸಂಸಾರ ಮಾಡು. ಈ ಮಾತನ್ನು ಕೇಳಿಕೊಂಡು ಅದರಂತೆಯೇ ಬಂದು ತನ್ನ ಗಂಡನಲ್ಲಿ ಹೇಳಿಕೊಂಡು ಚಿಂತಿಸುತ್ತಾ ಕೂತಳು ಸುಕನ್ಯೆ. ಚ್ಯವನರಿಗೂ ಚಿಕ್ಕ ಪ್ರಾಯದ ಹೆಣ್ಣಿಗೆ ಅನ್ಯಾಯವಾಯಿತು ತನ್ನಿಂದ ಅನ್ನುವ ಪಾಪಭಾವ ಕುಟುಕುತ್ತಿತ್ತು. ಈ ದೆಸೆಯಿಂದ ತನಗೆ ಮತ್ತೆ ಯೌವನ ಪ್ರಾಪ್ತಿಯಾಗುವುದಾದರೆ ಅವಳಿಗೆ ಸುಖವಾದ ದಾಂಪತ್ಯವನ್ನು ಕಟ್ಟಿಕೊಟ್ಟಂತಾಗುತ್ತದೆ ಎಂದು ಚ್ಯವನರೂ ಯೋಚಿಸಿದರು. ಕಡೆಗೆ ಚ್ಯವನರು ಅಶ್ವಿನಿ ದೇವತೆಗಳ ಮಾತಿಗೆ ಒಪ್ಪಿಕೊಂಡರು. ಅವರು ಹೇಳಿದಂತೆ ದಿವ್ಯ ಜಲದಲ್ಲಿ ಮುಳುಗಿದರು. ಅವರೊಂದಿಗೆ ಅಶ್ವಿನಿ ದೇವತೆಗಳೂ ಮಿಂದರು. ಮೂವರೂ ಒಟ್ಟಿಗೆ ಮೇಲೆ ಬಂದರು. ಏನಾಶ್ಚರ್ಯ, ಮೂವರೂ ಯೌವನದಿಂದ ಕಂಗೊಳಿಸುತ್ತಾ ಸಮಾನ ರೂಪಿನಿಂದ ಹೊಳೆಯುತ್ತಿದ್ದಾರೆ. ಸುಕನ್ಯೆ ಸ್ವಲ್ಪವೂ ಕಾಲ ವಿಳಂಬ ಮಾಡದೆ ಪುನಃ ತನ್ನ ಪತಿಯೇ ತನಗೆ ಬೇಕೆಂದು ಆರಿಸಿಕೊಂಡಳು.
ಅಶ್ವಿನಿ ದೇವತೆಗಳಿಗೆ ಇದರಿಂದ ಬೇಸರವೇನೂ ಆಗಲಿಲ್ಲ. ಒಳ್ಳೆಯದಾಗಲೆಂದು ಅವರು ಹರಸಿದರು. ಚ್ಯವನರು, ದೇವತೆಗಳೇ, ನಿಮ್ಮಿಂದ ನನಗೆ ಯೌವನ ಪ್ರಾಪ್ತವಾಗಿದೆ. ಇದಕ್ಕೆ ಪ್ರತಿಯಾಗಿ ನಿಮಗೆ ದೇವೇಂದ್ರನೆದುರಿಗೆ ಸೋಮಪಾನ ಮಾಡಿಸಿ ಸಂತೋಷಪಡಿಸುತ್ತೇನೆ ಎಂದು ಹೇಳಿದರು. ಅದಕ್ಕೆ ಅಶ್ವಿನಿ ದೇವತೆಗಳು ಹರ್ಷಗೊಂಡು ಅಲ್ಲಿಂದ ಹೊರಟು ಹೋದರು. ಮುಂದೆ ಮಾವ ಶರ್ಯಾತಿಯನ್ನು ಆಶ್ರಮಕ್ಕೆ ಬರಮಾಡಿಕೊಂಡು ಅವನಿಂದ ಯಾಗವನ್ನು ಮಾಡಿಸಿ ಅಶ್ವಿನಿ ದೇವತೆಗಳಿಗೆ ಸೋಮವನ್ನು ಅರ್ಪಿಸಿದರು. ಅಡ್ಡಿಪಡಿಸಿದ ಇಂದ್ರನಿಗೆ ತಿರುಗೇಟು ನೀಡಿ ಇಂದ್ರನೇ ಕ್ಷಮೆಯಾಚಿಸುವಂತೆ ಮಾಡಿ ಅವನೆದುರಿಗೆ ಅಶ್ವಿನಿ ದೇವತೆಗಳಿಗೆ ಸೋಮವನ್ನು ಅರ್ಪಿಸಿದರು. ಆ ದಿನದಿಂದ ಅಶ್ವಿನಿ ದೇವತೆಗಳೂ ಸೋಮಪಾನಕ್ಕೆ ಅರ್ಹರೆಂದು ಇಂದ್ರನೇ ಬಾಯಿ ಬಿಟ್ಟು ಹೇಳುವಂತೆ ಮಾಡಿದರು. ಇದು ಯೌವನವನ್ನು ಮರಳಿ ಪಡೆದ ಚ್ಯವನರ ಕಥೆಯು.